ಬಡವರಿಗೆ ಮೂರು ಕೋಟಿ ಮನೆ, ರೈತರ ಖಾತೆಗೆ ಕಿಸಾನ್ ಸಮ್ಮಾನ್. ಮೊದಲ ಸಂಪುಟ ಸಭೆಯಲ್ಲಿ ಮಹತ್ವದ ಘೋಷಣೆ. ನೂರು ದಿನ ಕ್ರಿಯಾ ಯೋಜನೆ ಜಾರಿಗೂ ತೀರ್ಮಾನ. ಅಮಿತ್ ಶಾ, ರಾಜನಾಥ್, ನಿರ್ಮಲಾ, ನಿತಿನ್, ಜೈಶಂಕರ್ಗೆ ಹಳೇ ಖಾತೆ. ಎಚ್ಡಿಕೆಗೆ ಉಕ್ಕು, ಶೋಭಾ ಸೋಮಣ್ಣಗೆ ರಾಜ್ಯ ಖಾತೆ. ಟಿಡಿಪಿ ಸದಸ್ಯರಿಗೂ ಮಹತ್ವದ ಸ್ಥಾನಮಾನ. ಲೋಕಸಭೆ ಸೋಲಿನ ಬಳಿಕ ಕಾಂಗ್ರೆಸ್ನಲ್ಲಿ ಆತ್ಮಾವಲೋಕನ, ಗ್ಯಾರಂಟಿ ಸೋಲು ಗೆಲುವಿನ ಬಗ್ಗೆ ಪರಾಮರ್ಶೆ. ಕಣ್ಣೀರಿಟ್ಟು ಸೋಲಿನ ಹತಾಶೆ ಹೊರಹಾಕಿದ ಡಿಕೆ ಸುರೇಶ್. ತೀರ್ಥಯಾತ್ರೆಗೆ ಹೋದವರ ಮೇಲೆ ಉಗ್ರರ ದಾಳಿ, ಹತ್ತು ಜನರ ಸಾವು, ನಲವತ್ಮೂರು ಜನರಿಗೆ ಗಾಯ. ಉಗ್ರರ ಹೆಡೆಮುರಿ ಕಟ್ತೀವಿ ಅಂತ ಮೋದಿ ಸರ್ಕಾರದ ಶಪಥ. ನಟ ಯುವ ಶ್ರೀದೇವಿ ದಾಂಪತ್ಯದಲ್ಲಿ ಬಿರುಕು, ಡಿವೋರ್ಸ್ಗೆ ಅರ್ಜಿ. ದೊಡ್ಡಮನೆ ಇತಿಹಾಸದಲ್ಲಿ ಫಸ್ಟ್ ಟೈಮ್ ವಿಚ್ಛೇದನದ ಮಾತು, ದೂರವಾಗಿದ್ದಕ್ಕೆ ಕಾರಣ ಕೊಟ್ಟ ಚಂದನ್ ನಿವೇದಿತಾ.